Shreevari Kannada vykarana ಚಾನಲ್ಗೆ ಸ್ವಾಗತ. 10ನೇ ತರಗತಿಯ Thili kannadaದ ಒಣಮರದ ಗಿಳಿ, ಹಸಿಮೆಸಿ ಕೃಷಿ ಹಾಗೂ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಈ ಮೂರು ಪಾಠಗಳ ತತ್ಸಮ ತದ್ಭವ ಮತ್ತು ಪದಗಳ ಅರ್ಥ ಇವು ಎರಡನ್ನು ಸಹ ನಾನು ಕವರ್ ಮಾಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ, ಕ್ಲಾಸಸ್ಸಲ್ಲಿ. ನೀವು ಒಂದು ಸತಿ ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಸತಿ ರೆಫರ್ ಮಾಡಿ. ಉದರ ಪದಗಳ ಅರ್ಥದಲ್ಲಿ ಉದರ ಅಂದರೆ ಹೊಟ್ಟೆ, ಗ್ರಹಿಸು, ತಿಳಿದುಕೋ, ಅನಿಕೇತನ, ವಿಶ್ವ ಮಾನವ, ಬೇನೆ, ರೋಗ, ಅನಂತ, ಕೊನೆಯಿಲ್ಲದ. ಅಂಧ, ಕುರುಡ, ಅನಂತ, ಕೊನೆಯಿಲ್ಲದ, ಅಭಿಲಾಷೆ, ಆಸೆ, ಅಮರ, ಶಾಶ್ವತವಾದ, ಸುವರ್ಣ, ಬಂಗಾರ, ವೇದನೆ, ನೋವು. ಹರಿತ, ಚೂಪಾದ, ಮೇಟಿ, ಮೇಟಿ ಅಂದರೆ ವ್ಯವಸಾಯ, ಬವಣೆ, ತೊಂದರೆ, ನಶ್ವರ, ನಶಿಸಿ ಹೋಗು ಅಥವಾ ನಶಿಸು, ಉಪೇಕ್ಷೆ, ತಿರಸ್ಕಾರ. ಈ ಪದಗಳ ಅರ್ಥದಲ್ಲಿ ನಿಮಗೆ ಒಂದನ್ನು ಕೇಳ್ಬೋದು ಇದರ ಅರ್ಥ ಅಂತ, ಬಟ್ ಯಾವುದು ಅಂತ ನಮಗೆ ಗೊತ್ತಿರಲ್ಲ. ಸೊ ಅದಕ್ಕೆ ನಾವು ರ್ಯಾಂಡಮ್ ಆಗಿ ಎಲ್ಲ ಓದ್ಕೊಂಡು ಹೋಗೋಣ. ಹಸಿ ಖಡ್ಗ, ಮಸಿ ಅಂದರೆ ಸಾಹಿತ್ಯ ರಚನೆ ಅಥವಾ ಶಾಹಿ ಪೆನ್ನು ಸಹ ಆಗ್ಬೋದು. ಒಕ್ಕಲಿಗ ಅಂದರೆ ಕೃಷಿಕ, ರಾಟಿ, ರಾಟೆ ಅಂದರೆ ಚಕ್ರ. ಬೇಸಾಯ, ವ್ಯವಸಾಯ, ಕಾರ್ಯ, ಕಜ್ಜ, ಕಾವ್ಯ, ಕಬ್ಬ, ಭೂಮಿ, ಭುವಿ. ಇದು ತತ್ಸಮ ತದ್ಭವ ರೂಪ. ಇದು ಸಹ ನಿಮಗೆ ಒಂದು ಕೇಳಬಹುದು ಎಕ್ಸಾಮಲ್ಲಿ. ಶ್ರೀ, ಸಿರಿ, ಶ್ರೀ, ರಾಯ, ರಾಜ, ವರ್ಷ, ವರುಷ, ಜನ್ಮ, ಜನುಮ, ಆಶ್ಚರ್ಯ, ಅಚ್ಚರಿ. ಇದು ಪದಗಳ ಅರ್ಥ. ಸಂತೋಷ, ಸಂತಸ, ಸಿರಿ, ಸಂಪತ್ತು ಬರಿಬೋದು ನೀವು, ಶ್ರೀ ಅಂತಲೂ ಬರಿಬಹುದು. ಲೋಕವರ್ತನೆ, ಲೋಕದ ಜನರ ಒಂದು ನಡವಳಿಕೆ. ಬೀಕು, ಹುಬ್ಬು, ನಂಜು ಅಂದರೆ ವಿಷ.
ಪದಗಳ ಅರ್ಥ: ಸಮೃದ್ಧಿ, ಸಂಪತ್ತು, ಆಶ್ಚರ್ಯ, ಅಚ್ಚರಿ, ಆಶ್ರಯ, ಆಸರೆ, ಕಳಕಳಿಸುವ, ಮನೋಹರ, ದುರಾದೃಷ್ಟ, ಕೆಟ್ಟ ಅದೃಷ್ಟ. ದುರಾದೃಷ್ಟ ಅಂದರೆ ಕೆಟ್ಟ ಅದೃಷ್ಟ. ನಂಜು, ನಂಜು, ವಿಷ, ಪಾಯ್ಸನ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ರೀತಿಯ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.